ನಮಸ್ಕಾರ ಸ್ನೇಹಿತರೆ, Happy Loka ಕ್ಕೆ ಸ್ವಾಗತ. ಸಾಮಾನ್ಯವಾಗಿ ನಾವು ಎರಡು ವರ್ಗದ ಜನರನ್ನ ನೋಡ್ತೀವಿ. ಏನನ್ನೂ ವೇಸ್ಟ್ ಮಾಡಬಾರ್ದು ಅನ್ನೋ ಥರದವರು ಒಂದು ಕೆಟಗರಿ ಆದರೆ, ಹೋದ್ರೆ ಹೋಗ್ಲಿ ಅಂತ ಯಾವುದ್ರ ಬಗ್ಗೆನೂ ಸೀರಿಯಸ್ನೆಸ್ ಇಲ್ಲದೆ ವೇಸ್ಟ್ ಮಾಡೋರು ಇನ್ನೊಂದು ಕೆಟಗರಿ. ಎರಡೂ ಮನಸ್ಥಿತಿನೂ ಕಷ್ಟನೇ. ವೇಸ್ಟ್ ಮಾಡಬಾರ್ದು ಅನ್ನೋ ಮನಸ್ಥಿತಿ ಎಂಥದ್ದು ಅಂದರೆ, ಮನೇಲಿ ಒಂದು ಅರ್ಧ ಕ್ಯಾರೆಟ್ ಕೊಳೆತು ಹೋದರೂ ಅದೇನೋ ಚಡ್ಪಡಿಕೆ ಇವರಿಗೆ. ಮಾಡಿದ ಅಡುಗೆಯಲ್ಲಿ ಸ್ವಲ್ಪ ಮಿಕ್ಕಿದ್ರೂ ಮಾರನೇ ದಿವಸ ಕಸಕ್ಕೆ ಹಾಕೋ ಬದಲು ಅದನ್ನೇ ಮತ್ತೆ ಮತ್ತೆ ಬಿಸಿ ಮಾಡಿ ನಮ್ಮ ಹೊಟ್ಟೆಗೆ ಹಾಕೋಣ ಅನ್ನೋ ಹಠ. ಸಿಪ್ಪೆನಲ್ಲಿ ಚಟ್ನಿ ಮಾಡಿ, ತಿರುಳನ್ನ ಮಸಾಲೆ ಜೊತೆ ರುಬ್ಬಿ, ಒಡೆದ ಹಾಲಿನಲ್ಲಿ ಪನ್ನೀರ್ ಮಾಡಿ, ಹುಳಿ ಬಂದ ಮೊಸರನ್ನ ದೋಸೆಗೆ ಹಾಕಿ, ಒಟ್ಟಿನಲ್ಲಿ ಕಸದಲ್ಲಿ ರಸ ತೆಗೆಯೋದೇ ಇವರ ಅಂತಿಮ ಧ್ಯೇಯ. ಇದು ತಪ್ಪಲ್ಲ, ಆದರೆ ಇದನ್ನೇ ಅತೀ ಮಾಡಿಕೊಂಡ್ರೆ ಸಮಸ್ಯೆ. ಅಕಸ್ಮಾತ್ ಸಾಂಬಾರ್ ತಳ ಹಿಡಿದ್ರೆ, ಕೈ ಜಾರಿ ಎಣ್ಣೆ ಚೆಲ್ಲಿದ್ರೆ, ಹಿಟ್ಟು ಹುಳ ಹಿಡಿದ್ರೆ, ಹೋಗ್ಲಿ ಬಿಡು ಹಾಳಾಯ್ತು ಅಂತ ಬಿಟ್ಟು ಬಿಡದೆ ಅದ್ರ ಬಗ್ಗೆನೇ ಇಡೀ ದಿನ ವ್ಯಥೆ ಪಡೋದು, ತಮ್ಮ ಇಡೀ ದಿನದ ಮೂಡ್ ಹಾಳು ಮಾಡ್ಕೊಳ್ಳೋದು ತಪ್ಪಲ್ವಾ? ಚಿಕ್ಕ ಚಿಕ್ಕ ಸಮಸ್ಯೆಗಳಿಗೆ ಅತಿಯಾಗಿ ವ್ಯಥೆ ಪಡೋದು ಕೆಲವರ ಸಮಸ್ಯೆ. ಇದು ಅವರ ಆರೋಗ್ಯಕ್ಕೂ ಕುತ್ತು. ಇನ್ನೊಂದು ಕೆಟಗರಿ ಜನ ಇರ್ತಾರೆ, ಅವರಿಗೆ ಯಾವುದರ ವ್ಯಾಲ್ಯೂ ಕೂಡ ಗೊತ್ತಿರೋದಿಲ್ಲ. ರಾಶಿ ರಾಶಿ ಅಡುಗೆ ಮಾಡಿ ತಂಗಳು ತಿನ್ನಬಾರ್ದು, ಆರೋಗ್ಯ ಹಾಳಾಗತ್ತೆ ಅಂತ ಕಸಕ್ ಹಾಕೋದು, ನಾವೇನ್ ಬಿಲ್ ಕಟ್ಟಲ್ವಾ ಅಂತ ನೀರು ಕರೆಂಟನ್ನ ಸುಮ್ಮನೆ ವೇಸ್ಟ್ ಮಾಡೋದು, ನಮ್ಮ ದುಡ್ಡು ನಮ್ಮಿಷ್ಟ ಅಂತ ಮನಸ್ಸೋ ಇಚ್ಛೆ ದುಂದು ವೆಚ್ಚ ಮಾಡೋದು. ನಮ್ಮ ಹತ್ರ ದುಡ್ಡಿದೆ, ಏನ್ ಬೇಕಾದರೂ ಕೊಂಡ್ಕೊಳ್ಳೋ ಶಕ್ತಿ ಇದೆ ಅನ್ನೋದಾದ್ರೆ ಮೂರು ದಿನ ಪೂರ್ತಿ ಕರೆಂಟ್ ಕೈ ಕೊಟ್ಟು ಯು ಪಿ ಎಸ್ ಸಹ ಕೆಲಸ ಮಾಡದೆ ಹೋದಾಗ ದುಡ್ಡಿಂದ ಕರೆಂಟ್ ಕೊಂಡ್ಕೊಳ್ಳೋಕ್ಕಾಗೋದಿಲ್ಲ ಅಲ್ವಾ? ಎಲ್ಲೂ ನೀರು ಬರ್ತಾ ಇಲ್ಲ, ಟ್ಯಾಂಕರ್ ಕೂಡ ಸಿಗ್ತಿಲ್ಲ ಅಂತಂದ್ರೆ ನೀರನ್ನ ತಕ್ಷಣ ಸೃಷ್ಟಿ ಮಾಡೋದಕ್ಕಾಗೋದಿಲ್ಲ ಅಲ್ವಾ? ನನ್ನ ಹೊಲ ನನ್ನಿಷ್ಟ ಅಂತ ರೈತ ಭತ್ತ ಬೆಳೀದೆ ಹೋದ್ರೆ ನಾವೆಲ್ಲ ದುಡ್ಡನ್ನೇ ತಿನ್ನೋದಕ್ಕಾಗೋದಿಲ್ಲ ಅಲ್ವಾ? ಅದಕ್ಕೆ ನಮ್ಮ ನಡವಳಿಕೆ, ಆಲೋಚನೆ, ವ್ಯಕ್ತಿತ್ವ ಎಲ್ಲದರಲ್ಲೂ ಒಂದು ಹದ ಇದ್ರೇನೆ ಬದುಕು ಸುಂದರ. ಒಬ್ಬೊಬ್ಬರೂ ಸುಂದರವಾದ ಬದುಕು ಕಟ್ಕೊಂಡ್ರೆ ಸಮಾಜ ಸಹ ಸುಂದರವಾಗೋದ್ರಲ್ಲಿ ಸಂಶಯ ಇರೋದಿಲ್ಲ. ಏನಂತೀರಾ ಸ್ನೇಹಿತರೆ? Happy Loka ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಹೊಸ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನನ್ನು ಒತ್ತಿ. ವಿಡಿಯೋಗಳ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನು ನಮಗೆ ಕಾಮೆಂಟ್ ಮೂಲಕ ತಿಳಿಸಿ.